ಸ್ಥಳೀಯ ಸಂಸ್ಥೆಗಳ ಚನಾವಣೆಯಲ್ಲಿ ಯುಡಿಎಫ್ ಜಯಭೇರಿ ನಿಶ್ಚಯ-ಮುಹಮ್ಮದ್ ಡಿಎಂಕೆ. ಈ ವರ್ಷದ ನವೆಂಬರ್ ತಿಂಗಳು ನಡೆಯಲಿರುವ ಸ್ಥಳೀಯಾಡಳಿತ ಸಂಸ್ಥೆಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಅಭೂತಪೂರ್ವ ಗೆಲುವು ಸಾಧಿಸಲಿದೆ ಎಂದು ಮಂಜೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀ ಮೊಹಮ್ಮದ್ ಡಿಎಂಕೆ ಆಶಾಭಾವನೆ ವ್ಯಕ್ತಪಡಿಸಿದ್ದಾರೆ. ಹತ್ತು ವರ್ಷಗಳ ಎಡರಂಗ ಸರ್ಕಾರದ ದುರಾಡಳಿತ ಅಂತ್ಯಗೊಳಿಸುವ ಅವಕಾಶಕ್ಕೆ ಜನರು ಕಾಯುತ್ತಿದ್ದಾರೆ. ಜನತೆಯ ಆಕ್ರೋಶ ಈ ಚುನಾವಣೆಯಲ್ಲಿ ಪ್ರತಿಬಿಂಬವಾಗಲಿದೆ ಎಂದು ಅವರು ಹೇಳಿದರು. ಮಂಗಲ್ಪಾಡಿ ಮಂಡಲದ ಹನ್ನೊಂದನೇ ಹೇರೂರು ವಾರ್ಡ್ ಕಾಂಗ್ರೆಸ್ ಸಮಿತಿ ರೂಪೀಕರಣ ಹಾಗೂ ಮಹಾತ್ಮ ಗಾಂಧಿ ಕುಟುಂಬ ಸಂಗಮ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಶ್ರೀ ಬಶೀರ್ ಬೆಂಕಿಮೂಲೆ ಅಧ್ಯಕ್ಷತೆ ವಹಿಸಿದ್ದರು. ಸಭೆಯಲ್ಲಿ ನೇತಾರರಾದ ಶ್ರೀ ಬಾಬು ಬಂದ್ಯೋಡು, ಫಾರೂಕ್ ಶಿರಿಯಾ, ಮೊಹಮ್ಮದ್ ಸೀಗಂದಡಿ, ರಾಜೇಶ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಹೇರೂರು ವಾರ್ಡ್ ಕಮಿಟಿಯನ್ನ ಈ ಕೆಳಗಿನಂತೆ ರೂಪೀಕರಿಸಲಾಯಿತು. ಬಶೀರ್ ಬೆಂಕಿಮೂಲೆ ಅಧ್ಯಕ್ಷರು, ಅಶ್ರಫ್ ಪಾಂಡಿವಯಲ್, ಸಜೀವಕುಮಾರ್ ಉಪಾಧ್ಯಕ್ಷರು, ನಾಗರಾಜ್ ಪ್ರಧಾನ ಕಾರ್ಯದರ್ಶಿ, ಉಸ್ಮಾನ್ ರಾಬರ್ಟ್ ಜೊತೆ ಕಾರ್ಯದರ್ಶಿಗಳು, ಕೃಷ್ಣನ್ ಕೋಶಾಧಿಕಾರಿ, ಖಾದರ್ ಮಮ್ಮುಂಞಿ, ಯೂಸಫ್ ಪಡ್ಲಡ್ಕ, ಮೊಯ್ದೀನ್, ಲೀನಾ, ಸುಜಾತ ಇವರನ್ನ ಕಾರ್ಯಕಾರಿ ಸಮಿತಿಯ ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಯಿತು.